ದ್ರುಪದ ಪೃಷತ ಅನ್ನುವ ಮನೆತನದಲ್ಲಿ ಬಂದ, ಸೋಮಕ ವಂಶ ಅಂತ ಒಂದಿದೆ, ಜಂತುವಿನ ನಂತರ ಬಂದವರು, ಪಾಂಚಾಲ ದೇಶದ ರಾಜ್ಯಭಾರವನ್ನು ನಡೆಸಿದವರು. ಈ ಪಾಂಚಾಲ ದೇಶದ ರಾಜ್ಯಭಾರ ನಡೆಸಿದ ದ್ರುಪದನ ಸೈನ್ಯದ ಬಗ್ಗೆ ಅವನಿಗೆ ಮೊದಲಿಂದ ತುಂಬ ಪರಿಚಯ ಇತ್ತು. ತುಂಬ ದೊಡ್ಡ ಸೈನ್ಯ ಅದು. ಎಷ್ಟು ದೊಡ್ಡ ಸೈನ್ಯ ಅಂದರೆ, ಅವರು ಗುರುಗಳಿಗೆ, ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯನ್ನು ಒಪ್ಪಿಸಬೇಕು ಅಂತ ದ್ರುಪದನನ್ನು ಹಿಡಿದು ತರುವ ಕೈಂಕರ್ಯಕ್ಕೆ ಹೊರಟಾಗ ಊರಿನ ಸಾಮಾನ್ಯ ಜನ ಅವರ ಕೈಯಲ್ಲಿದ್ದ ಗುದ್ದಲಿ ದೊಣ್ಣೆಗಳನ್ನು ಹಿಡ್ಕೊಂಡು ಕೌರವರು 100 ಜನರನ್ನು ಕೂಡ ಸೈನ್ಯ ಸಮೇತ ಓಡಿಸಿಬಿಟ್ಟಿದ್ರು. ಕಿಮುತ ಇನ್ನು ಒಳಗಿನ ಸೈನ್ಯದ ಸಿದ್ಧತೆ. ಹಾಗಾಗಿ ಅಂತಹ ಒಂದು ದೊಡ್ಡ ಗುರುತರವಾದ ಸಮೃದ್ಧವಾದ ಸೈನ್ಯದ ಕಲ್ಪನೆಯನ್ನ ದ್ರುಪದನ ವ್ಯವಸ್ಥೆಯಲ್ಲಿದ್ದದ್ದನ್ನು ದುರ್ಯೋಧನ ಗಮನಿಸಿದ್ದ. ಅಂತಹ ದ್ರುಪದ ಈಗ ಪಾಂಡವರ ಪಕ್ಷದಲ್ಲಿದ್ದಾನೆ.